ಲೋಕಸಭೆ ಚುನಾವಣೆಯ ಸಂದರ್ಭದಲ್ಲಿ ಈಗಾಗಲೇ ರಾಜ್ಯಾದ್ಯಂತ ಹಲವು ಕಡೆ ಮತ ಬಹಿಷ್ಕಾರ ಕೇಳಿ ಬರ್ತಾ ಇದೆ. ಈಗ ಸ್ವತಃ ಬೆಂಗಳೂರಿನಲ್ಲೂ ಕೂಡ ಮತ ಬಹಿಷ್ಕಾರದ ಎಚ್ಚರಿಕೆ ಕೇಳಿ ಬಂದಿದೆ. ಎಸ್, ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ ಮತ ಬಹಿಷ್ಕಾರ ಮಾಡೋದಕ್ಕೆ ನಿವಾಸಿಗಳು ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ. ನಮಗೆ ರಸ್ತೆ ಮಾಡಿಕೊಡಲ್ಲ ಅಂದ್ರೆ ನಿಮಗೆ ನಾವು ಓಟನ್ನ ಹಾಕಲ್ಲ, ಎಲೆಕ್ಷನ್ ಬಾಯ್ಕಟ್ ಮಾಡೋದಾಗಿ ಈಗ 5,000 ನಿವಾಸಿಗಳು ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಮೊದಲು ನಮಗೆ ರಸ್ತೆಯನ್ನ ಸರಿ ಮಾಡಿಸ್ಕೊಡಿ, ಆಮೇಲೆ ವೋಟ್ ಕೇಳಕ್ ಬನ್ನಿ, ಇಲ್ಲ ಅಂದ್ರೆ ನಾವು ನಿಮಗೆ ಮತವನ್ನೇ ನೀಡೋದಿಲ್ಲ ಅಂತ ಹೇಳಿ 5,000 ನಿವಾಸಿಗಳು ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಡಿವೈಡರ್ ಕಿತ್ತು ತೆಗೆಯೋವರೆಗೆ ಮತ ಕೇಳೋದಕ್ಕೆ ಬರಬೇಡಿ ಅಂತ ಕಿಡಿಕಾರಿದ್ದಾರೆ ನಿವಾಸಿಗಳು. ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಸಾವಿರಾರು ಜನರ ಖಡಕ್ ಎಚ್ಚರಿಕೆ ಇದಾಗಿದೆ. ಎಸ್, ದಕ್ಷಿಣ ಲೋಕಸಭಾ ಕ್ಷೇತ್ರ ದಿನೇ ದಿನೇ ರಂಗೇರ್ತಾ ಇದೆ. ಅಲ್ಲಿ ಬಿಜೆಪಿ ಅಭ್ಯರ್ಥಿ ತೇಜಸ್ವಿ ಸೂರ್ಯ ಹಾಗೆ ಕಾಂಗ್ರೆಸ್ ಅಭ್ಯರ್ಥಿ ಸೌಮ್ಯ ರೆಡ್ಡಿ ಪ್ರತಿನಿತ್ಯ ಮತ ಪ್ರಚಾರಗಳನ್ನ ನಡೆಸ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಇಲ್ಲಿನ ಮತದಾರ ಪ್ರಭುಗಳು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಫಸ್ಟು ರಸ್ತೆಯನ್ನ ಸರಿ ಮಾಡಿಸ್ಕೊಡಿ, ಆಮೇಲೆ ಓಟ್ ಕೇಳೋದಕ್ಕೆ ಬನ್ನಿ, ರಸ್ತೆ ಸರಿ ಮಾಡಿಸ್ಲಿಲ್ಲ ಅಂದ್ರೆ ನಾವು ಓಟನ್ನ ಹಾಕೋದಿಲ್ಲ ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಪ್ರಾಣ ಕೈಯಲ್ಲಿ ಹಿಡಿದುಕೊಂಡು ಮಕ್ಕಳು ರಸ್ತೆ ದಾಟಬೇಕಾಗಿರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಲ್ಲಿ ಆಸ್ಪತ್ರೆಗೆ ಹೋಗೋದಕ್ಕೆ ಸುತ್ತಿ ಸುತ್ತಿ ಹೋಗುವಂತಹ ಪರಿಸ್ಥಿತಿ, ಈಗಾಗಲೇ ಬೇಸತ್ತು ಹೋಗಿದ್ದೀವಿ ಈ ರಸ್ತೆಯಿಂದಾಗಿ ಅಂತ ಹೇಳಿ ನಿವಾಸಿಗಳು ಕಿಡಿಕಾರಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.